DMDK ಅಧ್ಯಕ್ಷ ವಿಜಯಕಾಂತ್ ಸಾವನ್ನಪ್ಪಿದ್ದಾರೆ. ಕರೋನಾದಿಂದ ಉಸಿರಾಟದ ಸಮಸ್ಯೆಯಿಂದ ಸಾವನ್ನಪ್ಪಿದ್ದವರು. ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ನಟ ಕೊನೆಯುಸಿರೆಳೆದಿರೋದು. ರಾಜಕಾರಣಿ ಕಂ ಹಿರಿಯ ನಟ. ತಮಿಳು ಚಿತ್ರರಂಗದ ಖ್ಯಾತ ನಟ, ಡಿಎಂಡಿಕೆ ಸ್ಥಾಪಕ ಕ್ಯಾಪ್ಟನ್ ವಿಜಯಕಾಂತ್ ಏನಿಲ್ಲ. ಅವರು ನ್ಯೂಮೋನಿಯಾ ಜ್ವರದಿಂದ ಜೊತೆಗೆ ಕರೋನಾ ಸೋಂಕು ತಗುಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಬೆಳಗ್ಗೆ ಮೃತಪಟ್ಟಿದ್ದಾರೆ. ಎಪ್ಪತ್ತೊಂದು ವರ್ಷ ವಯಸ್ಸಾಗಿದ್ದಂತಹ ಕ್ಯಾಪ್ಟನ್ ವಿಜಯಕಾಂತ್ ಅವರು ತೀವ್ರ ಜ್ವರದಿಂದ ಬಳಲ್ತಾ ಇದ್ರು. ಕಳೆದ ತಿಂಗಳು ಅಂದ್ರೆ ನವೆಂಬರ್ ಇಪ್ಪತ್ತರಂದು ನಿಯಮಿತ ಆರೋಗ್ಯ ತಪಾಸಣೆಗೆ ಅಂತ ಚೆನ್ನೈನ ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ನಂತರ ಅವರನ್ನ ವೆಂಟಿಲೇಟರ್ ಸಹಾಯದಿಂದಲೇ ಇರಿಸಲಾಗಿತ್ತು. ಅಂದ್ರೆ ಅವರು ವೆಂಟಿಲೇಟರ್ನಿಂದಲೇ ಉಸಿರಾಡ್ತಾ ಇದ್ರು. ಆದ್ರೆ ಇವತ್ತು ತೀರಾ ಉಸಿರಾಟದ ಸಮಸ್ಯೆ ಆಗಿ ಸಾವನ್ನಪ್ಪಿದ್ದಾರೆ. ಸ್ವಲ್ಪ ಗುಣಮುಖರಾದವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಕೂಡ ಆಗಿ ಮನೆಗೆ ಬಂದಿರ್ತರು. ಮತ್ತೆ ಅವರಿಗೆ ಕರೋನಾ ಸೋಂಕು ಕಾಣಿಸಿಕೊಂಡಿರುತ್ತೆ. ಸೊ ಅದರಿಂದ ತೀವ್ರ ಉಸಿರಾಟದ ಸಮಸ್ಯೆ ಉಂಟಾಗಿ ಇವತ್ತು ಬೆಳಿಗ್ಗೆ ಸಾವನ್ನಪ್ಪಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೆರಡರ ಆಗಸ್ಟ್ ಇಪ್ಪತ್ತೈದರಂದು ಮಧುರೈನಲ್ಲಿ ಜನಿಸಿದ ಅವರು ಡಿಎಂಡಿಕೆ ಪಕ್ಷವನ್ನ ಸ್ಥಾಪಿಸ್ತಾರೆ. ಹಿರಿಯ ನಟ ವಿಜಯಕಾಂತ್ ಅವರನ್ನ ನೆನೆದು ಇವತ್ತು ಗಣ್ಯರು ಕಂಬನಿಯನ್ನ ಮಿಡಿದಿರೋದು. ಸಾಮಾಜಿಕ ಜಾಲತಾಣಗಳ ಮೂಲಕ ಗಣ್ಯರು ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಲಹರಿ ವೇಲು ಸೇರಿದಂತೆ ಹಲವಾರು ಗಣ್ಯರು ಕಂಬನಿಯನ್ನ ಮಿಡಿದಿದ್ದಾರೆ. ಅಗಲಿದ ಕ್ಯಾಪ್ಟನ್ಗಾಗಿ ಕಂಬನಿಯನ್ನ ಮಿಡಿದಿರೋದು. ಡಿಎಂಡಿಕೆ ಮುಖ್ಯಸ್ಥ ವಿಜಯಕಾಂತ್ ನಿಧನ ಆಗುತ್ತಾರೆ.
ದಕ್ಷಿಣ ಭಾರತದ ಮೇರು ನಟ ಶ್ರೀ ವಿಜಯಕಾಂತ್ ಅವರು ಇವತ್ತು ದಿವಂಗತರಾಗಿದ್ದಾರೆ. ತುಂಬ ನೋವಿನ ಸಂಗತಿ ಇದು. ಇಡೀ ಚಲನಚಿತ್ರರಂಗಕ್ಕೇ ಬಹಳ ದೊಡ್ಡ ನಷ್ಟ ಆಗಿದೆ. ಅವ್ರ ಬಗ್ಗೆ.
ಹೆಸರಟ ರಾಜಕಾರಣಿ ಕ್ಯಾಪ್ಟನ್ ವಿಜಯ್ ನೆನೆದು ಗಣ್ಯರು ಕಂಬನಿಯನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಲಹರಿ ವೇಲು ಸೇರಿದಂತೆ ಸಾಕಷ್ಟು ಜನ ಗಣ್ಯರು ಕೂಡ ಸಂತಾಪವನ್ನ ವ್ಯಕ್ತಪಡಿಸಿರೋದು. ಟ್ವಿಟರ್ ಮೂಲಕ ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಸಾಕಷ್ಟು ಜನ ಅವರ ಒಡನಾಟವನ್ನ ಕೂಡ ನೆಂದಿರೋರಿದ್ದಾರೆ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಟ್ವೀಟ್ ಮೂಲಕ ಕೂಡ ಕ್ಯಾಪ್ಟನ್ ವಿಜಯ್ ಕಾಂತ್ ಅವರಿಗೆ ಲಹರಿ ವೇಲು ಸೇರಿದಂತೆ ಸಾಕಷ್ಟು ಜನ ಕಂಬನಿಯನ್ನ ಮಿಡಿದಿದ್ದಾರೆ.
ದಕ್ಷಿಣ ಭಾರತದ ಮೇರು ನಟ ವಿಜಯಕಾಂತ್ ಅವರು ದಿವಂಗತರಾಗಿದ್ದಾರೆ ಅಂದ್ಬಿಟ್ಟು ಸುದ್ದಿ ಕೇಳಿ ಬಹಳ ನೋವಾಯಿತು. ಬಹಳ ವರ್ಷಗಳಿಂದ ನಮಗೆ ಪರಿಚಯ, ಒಂದು ರೀತಿ ಸಂಬಂಧನೂ ಇದೆ. ಸುಮಾರು ಐದು ವರ್ಷಗಳಿಂದ ಅವರು ಥೈರಾಯ್ಡ್ ಪ್ರಾಬ್ಲಮ್ ಅಲ್ಲಿ ಆರೋಗ್ಯ ತುಂಬಾನೇ ಹದಗೆಟ್ಟಿತ್ತು. ರಿಕವರ್ ಆಗ್ತಾರೆ ಅನ್ಕೊಂಡು, ಬಟ್ ಆಗಲಿಲ್ಲ. ಅವ್ರು ಮಾಡಿರೋ ಸಹಾಯ ಚಲನಚಿತ್ರೋದ್ಯಮದಲ್ಲಿ ಅಷ್ಟಿಷ್ಟಲ್ಲ. ಅವರು ನಾನು ಕಂಡಂಗೆ ಸುಮಾರು ನಲವತ್ತು ವರ್ಷಗಳಿಂದ ಅವ್ರ ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಲೆ ಉರಿತಾನೆ ಇತ್ತು. ಯಾರೇ ಬರಲಿ ಅವ್ರಿಗೆ ಊಟ, ತಿಂಡಿ ವ್ಯವಸ್ಥೆ ಪ್ರತಿಯೊಂದು ಕೂಡ ಮಾಡ್ತಾ ಇದ್ರು. ಅದು ಬಿಟ್ಟು ಎಷ್ಟೋ ಜನ ನಿರ್ಮಾಪಕರಿಗೆ, ಹಂಚಿಕೆದಾರರಿಗೆ ಮತ್ತೆ ಎಷ್ಟೋ ಜನ ಕಲಾವಿದರಿಗೆ ಕೂಡ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ ಅವರು. ಅವ್ರ ಹೃದಯ ಬಹಳ ಮಗುವಂತ ಹೃದಯ, ಇವತ್ತಿಲ್ಲ. ಜೊತೆಗೆ ಇನ್ನೊಂದು ಹೇಳ್ಬೇಕು, ಅವರು ರಾಜಕಾರಣದಲ್ಲೂ ಕೂಡ ಬಹಳ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ರು. ತುಂಬಾನೇ ಆ ಇಡೀ ಕುಟುಂಬನೇ ಬಹಳ ಹತ್ರ ಚೆನ್ನಾಗಿ ಗೊತ್ತು. ಆ ಇಡೀ ಕುಟುಂಬಕ್ಕೆ ಅವ್ರು ಇವತ್ತಿಲ್ಲದೆ ಇರೋದು ತುಂಬಾ ದೊಡ್ಡ ನಷ್ಟ ಆಗಿದೆ. ಆ ಭಗವಂತ ಅದನ್ನು ಬದುಕಲಿಕ್ಕೆ ಶಕ್ತಿ ಕೊಡ್ಲಿ ಅಂತ ಮತ್ತೆ ವಿಜಯ ವಿಜಯಕಾಂತ್ಜಿ ಅವರಿಗೆ ದಕ್ಷಿಣ ಭಾರತದ.
ಎಸ್, ತಮಿಳುನಾಡು ರಾಜಕಾರಣಿ ವಿಜಯಕಾಂತ್ ನಿಧನ ಅಪ್ಪಿರುವುದು ಖಾಸಗಿ ಹಾಸ್ಪಿಟಲ್ನಲ್ಲಿ.